ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಚಿಂತೆ ಮಾಡಬೇಡಿ. ಅದಕ್ಕೆ ಆಧಾರವಾಗಿ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಆರನೆಯ ವಚನ. ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನಾ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದ್ದನ್ನು ತಿಳಿಯಪಡಿಸಿರಿ. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ನಾವು ಚಿಂತೆ ಮಾಡಬಾರ್ದಂತೆ, ಚಿಂತೆ ಮಾಡುವ ಬದಲು ಪ್ರಾರ್ಥಿಸಬೇಕಂತೆ. ಚಿಂತೆ ಮಾಡಬೇಡ್ರೆಂಬುದಾಗಿ ಸತ್ಯವೇದದಲ್ಲಿ ಅನೇಕ ಸಾರಿ ತಿಳಿಸಲ್ಪಟ್ಟಿದೆ. ನಮ್ಮನ್ನು ಸಂತೈಸಿ ಉತ್ಸಾಹಪಡಿಸುವಂಥ ಒಂದು ಪದ ದೇವರು ಆಗಾಗ ಹೇಳಿದ್ದಾರಂದರೆ, ಮಗನೇ ಮಗಳೇ, ಚಿಂತೆ ಮಾಡಬೇಡ. ನಾವು ಕರ್ತನನ್ನು ಅವಲಂಬಿಸುವಂತೆ ದೇವರು ಹೇಳ್ತಾ ಇದ್ದಾರೆ, ಚಿಂತೆ ಮಾಡಬೇಡ್ರಿ. ಕೆಲವರು ಕರ್ತನ ಮೇಲೆ ನಂಬಿಕೆ ಇಡದೆ ಸಂಶಯದಿಂದ ಚಿಂತೆ ಮಾಡ್ತಾ ಇರ್ತಾರೆ. ಅಯ್ಯೋ, ನನ್ನ ಅವಶ್ಯಕತೆಗಳು ಹೇಗೆ ಸಂಧಿಸಲ್ಪಡ್ತದೆ, ನನ್ನನ್ನು ಯಾರು ನಡೆಸ್ತಾರೆ? ನಿಮ್ಮನ್ನು ದೇವರು ನಡೆಸ್ತಾರೆ. ನಿಮ್ಮ ಅವಶ್ಯಕತೆಗಳನ್ನು ದೇವರು ನೋಡ್ಕೊಳ್ತಾರೆ, ನಿಮಗಾಗಿ ದೇವರು ಯುದ್ಧ ಮಾಡ್ತಾರೆ. ಆದುದರಿಂದ ನೀವು ಚಿಂತೆ ಮಾಡಬಾರ್ದ್ರಿ. ನೀವು ದೇವರ ಮಗು, ನಿನ್ನ ದೇವರ ಮಗಳು, ನಿನ್ನ ದೇವರ ಮಗ. ಆದುದರಿಂದ ನೀವು ಚಿಂತೆ ಮಾಡಬಾರದು. ಚಿಂತೆ ಎಷ್ಟರ ಮಟ್ಟಿಗೆ ಫಲವನ್ನು ಕೊಡುತ್ತದೆ ಗೊತ್ತಾ? ಚಿಂತೆ ಮಾಡುವುದರಿಂದ ಏನು ಪ್ರಯೋಜನವೂ ಇಲ್ಲ ರೀ. ಯಾವುದನ್ನು ಸಹ ನೀವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಚಿಂತೆಯಿಂದ ಯಾವ ಪ್ರಯೋಜನ ಇಲ್ಲ ರೀ. ಅದೇ ಸಮಯದಲ್ಲಿ ಚಿಂತೆ ಎನ್ನುವಂಥದ್ದು ನಿಮ್ಮ ಶಕ್ತಿಯನ್ನು, ನಿಮ್ಮ ಬಲವನ್ನು, ನಿಮ್ಮ ಆಯುಷ್ ಕಾಲವನ್ನು ಕಡಿಮೆ ಮಾಡುತ್ತದೆ. ಚಿಂತೆ ನಿಮ್ಮನ್ನು ದುಃಖಪಡಿಸ್ತದೆ. ಒಬ್ಬ ವೈದ್ಯರು ತಮ್ಮ ಅನುಭವದಿಂದ ರೋಗಿಗಳ ಕುರಿತು ಪರಿಶೋಧನೆ ಅವರು ಮಾಡುವಾಗ ಶೇಕಡ ನಲವತ್ತರಷ್ಟು ಜನ ಆಲ್ರೆಡಿ ಅವರ ಜೀವನದಲ್ಲಿ ನಡೆದು ಹೋದ ಘಟನೆಗಳ ಬಗ್ಗೆ ಚಿಂತಿಸ್ತಾರಂತೆ. ಶೇಕಡ ಹನ್ನೆರಡರಷ್ಟು ಜನ ತಮಗೆ ಆರೋಗ್ಯವಿದ್ದರೂ ಆರೋಗ್ಯವಿಲ್ಲ, ಒಂದು ವೇಳೆ ನನಗೆ ಬಿ ಪಿ ಬರ್ಬೋದು, ಶುಗರ್ ಬರ್ಬೋದು, ಹಾರ್ಟ್ ಅಟ್ಯಾಕ್ ಬರ್ಬೋದು, ಕ್ಯಾನ್ಸರ್ ಬರ್ಬೋದು, ಬರದೇ ಇರುವಂಥ ಕಾರ್ಯಗಳ ಕುರಿತಾಗೆ ಚಿಂತೆ ಮಾಡ್ತಾರಂತೆ. ಕೆಲವರು ಹದಿನೆಂಟು ಪರ್ಸೆಂಟ್ ಜನ ಯಾವ ಕಾರಣವಿಲ್ಲದೆ ಹುಡುಕಿ ಹುಡುಕಿ ಚಿಂತೆ ಮಾಡ್ತಾರಂತೆ. ನೋಡ್ರಿ, ಅದಕ್ಕೆ ಯೇಸು ಸ್ವಾಮಿ ಬಹಳ ವರ್ಷಗಳಿಂದಲೇ ದೇವರು ಹೇಳಿದ್ದಾರೆ, ಚಿಂತೆ ಮಾಡಬೇಡ್ರಿ. ಚಿಂತೆ ಮಾಡಿ ನಿಮಗೊಂದು ಮೊಳ ಉದ್ದ ಬೆಳೆಯುವುದು ನಿಮ್ಮಿಂದ ಯಾರಿಂದ ಆದಿತ್ತು? ನೀವು ಏನು ಊಟ ಮಾಡಬೇಕು, ಏನು ಕುಡಿಬೇಕು, ಏನು ಹೊತ್ಕೋಬೇಕೆಂಬುದಾಗಿ ಚಿಂತೆ ಮಾಡಬೇಡ್ರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ್ದಾರೆ. ಚಿಂತೆ ಮಾಡುವುದನ್ನು ನಿಲ್ಲಿಸಿ ಪ್ರಾರ್ಥನೆ ಮಾಡುವುದನ್ನು ಆರಂಭಿಸಿ. ಚಿಂತೆ ಮಾಡುವುದನ್ನು ನಿಲ್ಲಿಸ್ರಿ, ಪ್ರಾರ್ಥನೆ ಮಾಡುವುದನ್ನು ಆರಂಭಿಸ್ರಿ. ಒಂದು ಪೇತ್ರ ಐದನೇ ಅಧ್ಯಾಯ ಏಳನೇ ವಾಕ್ಯ ಹೇಳ್ತದೆ, ನಿನ್ನ ಚಿಂತಾಭಾರವನ್ನೆಲ್ಲ ದೇವರ ಮೇಲೆ ಹಾಕು, ಆತನು ನಿನಗೋಸ್ಕರವಾಗಿ ಚಿಂತಿಸುತ್ತಾನೆ. ಒಮ್ಮೆ ಗ್ರೀಕ್ ಸೈನಿಕನೊಬ್ಬನು ರಾತ್ರಿಯಲ್ಲಿ ಬಹಳ ದುಃಖದಿಂದ ಒಂದು ಕಾಗದವನ್ನು ತೆಗೆದುಕೊಂಡು ತನಗಿದ್ದ ಸಾಲಗಳನ್ನು ಸಾಲಾಗಿ ಬರೆದು ಒಂದು ದೊಡ್ಡ ಮೊತ್ತವಾಗಿತ್ತು. ಅದರ ಕೆಳಗೆ ಅವನು ಹೀಗೆ ಬರೆದ, ಹೀಗೆ ಪ್ರಶ್ನೆ ಬರೆದ, ಈ ಸಾಲವನ್ನು ತೀರಿಸುವವರು ಯಾರು? ನನ್ನಿಂದ ಆಗುವುದಿಲ್ಲ, ನಾನು ಆತ್ಮಹತ್ಯೆ ಮಾಡಿಕೊಳ್ತೇನೆ ಎಂಬುದಾಗಿ ಬರೆದಿಟ್ಬಿಟ್ಟು ಹಾಗೆ ಬಹಳ ಮಧ್ಯರಾತ್ರಿ ಆಗಿತ್ತು, ನಿದ್ರೆ ಮಾಡಿಬಿಟ್ಟ. ಅದೇ ಸಮಯದಲ್ಲಿ ಚಕ್ರವರ್ತಿಯಾದಂಥ ಅಲೆಕ್ಸಾಂಡ್ರನ ಆ ಕಡೆ ಬಂದ. ನೋಡ್ತಾನೆ, ಅವನ ಪಕ್ಕದಲ್ಲಿ ಬಂದೂಕಿದೆ, ಬರೆದಿಟ್ಟ ಪೇಪರ್ ಇದೆ. ನೋಡ್ದ, ಪರಿಸ್ಥಿತಿ ಅರ್ಥ ಮಾಡಿಕೊಂಡ, ಹೋಹೋ ಇವನು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಸಿದ್ಧವಾಗಿದ್ದಾನೆ. ಈ ಸಾಲವನ್ನು ತೀರಿಸುವವರು ಯಾರೆಂಬುದಾಗಿ ಒಂದು ಪೇಪರ್ ಬರೆದಿದ್ದಲ್ರಿ, ಅದರ ಕೆಳಗೆ ಮಹಾ ಅಲೆಕ್ಸಾಂಡರ್ ಆದಂಥ ನಾನು ನಿನ್ನ ಸಾಲವನ್ನು ತೀರಿಸ್ತೇನೆ ಎಂಬುದಾಗಿ ದೊಡ್ಡ ಸಹಿ ಮಾಡಿ ಚಕ್ರವರ್ತಿ ಹೋಗ್ಬಿಟ್ಟ. ಬೆಳಿಗ್ಗೆದ್ದು ನೋಡ್ತಾನೆ, ಪೇಪರ್ ಇದೆ, ಬಂದೂಕಿದೆ, ಅಯ್ಯೋ ನಾನು ಸತ್ತೋಗ್ಲಿಲ್ವಾ, ಆತ್ಮಹತ್ಯೆ ಮಾಡ್ಕೊಳ್ಳಿಲ್ವಾ ಅಂತೇಳಿ ಇನ್ನೇನು ಆತ್ಮಹತ್ಯೆ ಮಾಡ್ಕೋಬೇಕಂತ ನೋಡ್ತಾನೆ. ಆ ಪೇಪರಲ್ಲಿ ಸಿಗ್ನೇಚರ್, ಯಾರ ಸಿಗ್ನೇಚರ್ ರೀ? ಚಕ್ರವರ್ತಿ ಸಿಗ್ನೇಚರ್. ನಿನ್ನ ಸಾಲ ನಾನು ತೀರಿಸ್ತೇನೆ. ಅವನ ಸಂತೋಷಕ್ಕೆ ಮಿತಿಯೇ ಇಲ್ಲ, ಬಹಳ ಸಂತೋಷಪಟ್ಟ. ಹೋ, ನನ್ನ ಸಾಲವನ್ನು ನನ್ನ ಚಕ್ರವರ್ತಿ ತೀರಿಸುತ್ತಾನೆ. ಒಬ್ಬ ಸಾಮಾನ್ಯ ಮನುಷ್ಯನೇ ಒಂದು ಆಶ್ವಾಸನೆ ಕೊಟ್ಟಾಗ ಆ ವ್ಯಕ್ತಿಗೆ ಅಷ್ಟು ಸಂತೋಷ ಉಂಟಾಗಿರೋದಾದರೆ, ಕಲ್ವಾರಿಯ ಶಿಲುಬೆಯಲ್ಲಿ ನಮಗಾಗಿ ಜೀವ ಕೊಟ್ಟು ನಮಗಾಗಿ ಲೋಕಕ್ಕೆ ಬಂದು ನಮ್ಮನ್ನು ಪ್ರೀತಿಸಿದ ದೇವರು ನಿನಗಾಗಿ ಎಲ್ಲವನ್ನ ಮಾಡ್ತಾರೆ. ನೀವು ಚಿಂತೆ ಮಾಡಬೇಡ್ರಿ. ನಿಮ್ಮ ಮಕ್ಕಳ ವಿವಾಹದ ವಿಷಯದ ಕುರಿತು, ನಿನ್ನ ಎಜುಕೇಷನ್ನ ಕುರಿತು, ನಿನ್ನ ಬಾಳ ಸಂಗಾತಿಯ ಕುರಿತು, ಅಥವಾ ನಿನ್ನ ಜೀವಿತದಲ್ಲಿ ನಡೆಯುವ ಕೆಲವು ಸಂಗತಿಗಳ ಕುರಿತು ನೀವು ಚಿಂತೆ ಮಾಡಬೇಡ್ರಿ. ದೇವರ ಮೇಲೆ ಭಾರ ಹಾಕಿ ದೇವರೇ ಎಲ್ಲವನ್ನ ನೋಡಿಕೊಳ್ಳುತ್ತಾರೆ. ಯೇಸು ಸ್ವಾಮಿ ನಿಮಗೋಸ್ಕರ ಚಿಂತಿಸ್ತಾರೆ. ನಿಮ್ಮ ಭಾರವನ್ನು ದೇವರ ಮೇಲೆ ಹಾಕ್ರಿ, ನಿಶ್ಚಯವಾಗಿ ದೇವರು ನಿಮಗೊಂದು ಅದ್ಭುತವನ್ನು ಮಾಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಪ್ರೀತಿಸುವ ದೇವರು, ನಮ್ಮನ್ನು ನಡೆಸುವ ದೇವರು. ಅನೇಕ ಸಾರಿ ನಮಗೆ ಯಾರಿದ್ದಾರೆ, ನಮ್ಮನ್ನು ನಡೆಸುವವರು ಯಾರು ಎಂಬುದಾಗಿ ಇಲ್ಲ ಸಲ್ಲದ ಚಿಂತೆಗಳನ್ನು ಮಾಡುತ್ತಾ ನಮ್ಮನ್ನು ನಾವೇ ಕೊರಗಿಸಿಕೊಂಡು ದೇವರೇ ಚಿಂತೆ ಮಾಡ್ತಾ ಇರ್ತೇವೆ. ಇವತ್ತು ನೀವು ನಮ್ಮ ಜೊತೆ ಮಾತಾಡಿದ್ದೀರಾ.
ಚಿಂತೆ ಮಾಡಬೇಡ್ರಿ ಎಂಬುದಾಗಿ. ಹೌದಪ್ಪ, ಯಾವ ಕಾರಣಕ್ಕೂ ನಮ್ಮ ಜೀವಿತದಲ್ಲಿ ನಿಮ್ಮನ್ನು ನೋಡುವಂತೆ ನಿನ್ನ ಮೇಲೆ ನಂಬಿಕೆ ಇಟ್ಟು ನೀವು ನಡೆಸ್ತೀರ, ನೀವು ನೋಡ್ಕೊಳ್ತೀರೆಂಬಂಥ ಒಂದು ಆಶ್ವಾಸನೆಯನ್ನು, ನಂಬಿಕೆಯನ್ನು ನಮಗೆ ಕೊಡ್ರಿ, ನಮ್ಮನ್ನು ನಡೆಸ್ರಿ. ಈ ದಿನ ವಿಡಿಯೋವನ್ನು ವೀಕ್ಷಿಸಿದ ಪ್ರತಿಯೊಬ್ಬ ದೇವ ಮಕ್ಕಳನ್ನು ಬ್ಲೆಸ್ ಮಾಡ್ರಪ್ಪ. ನಿನ್ನ ಕೃಪೆ ನಿನ್ನ ಮಕ್ಕಳ ಜೊತೆಯಲ್ಲಿರಲಿ, ಎಲ್ಲ ಕುಟುಂಬಗಳು ಆಶೀರ್ವದಿಸಲ್ಪಡಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಿಮಗಾಗಿ ಚಿಂತಿಸುವ ದೇವರ ಬಳಿ ನಿಮ್ಮ ಚಿಂತೆಯನ್ನು ಒಪ್ಪಿಸಿಕೊಟ್ಟು ನೀವು ಚಿಂತೆ ಮಾಡದೆ ದೇವರ ಮೇಲೆ ಭಾರ ಹಾಕಿ ಜೀವಿಸ್ರಿ. ಕರ್ತನು ನಿಮಗಾಗಿ ಎಲ್ಲವನ್ನು ಮಾಡ್ತಾರೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.